ಫೋನ್ ಕಸ್ಕೊಳ್ಕೊಂಟ ನೋಡ್ರಿ, ಫೋನ್ ಕಸ್ಕೊಂಡು ನೋಡ್ರಿ, ಕಸ್ಕೊಂಡ್ರೆ ಫೋನ್ ನನ್ನ ಕೈಯಿಂದ.
ಹಾಂ, ಕೊಡಂಗಿಲ್ರಿ ಹಂಗೆ, ಇನ್ನೂ ರೊಕ್ಕ ಕೊಡು ಅಂತಾರೆ ಮ್ಯಾಲ. ಅದಕ್ಕೆ ಒಂದು ಮಾತಿಗೆ ಇಡಪ್ಪ ಹಿಡ್ಕೊಂಪಲ್ ತಿಂದು ಫಸ್ಟ್ ಕೊಡೋಳಿ ಯಾನಲ್ಲ, ಈಗ ರೊಕ್ಕ ಅವ್ರ ಬಲ್ಲಿ ಉಳಿದು ಬಳಕ ಹಾಂ ಈ ಥರ ಮಾತಾಡ್ತಾರೆ ರೀ. ರೊಕ್ಕ ಕೊಡ್ಲಿಲ್ಲ ರೀ, ಅಲ್ಲೇ ಮ ತೊಗೊಂಡ್ರು ರೊಕ್ಕನ ತೊಗೊಂಡ್ರು, ಅದೇ ಬದಲಾಯಿಸಿ ಕೊಟ್ಟರು. ಇದು ತೀನ್ಶದ ರೀ ಫ್ರೆಂಡ್ಸ, ಕಮೆಂಟ್ನಾಗ ತಿಳಿಸ್ರಿ ನನಗೆ. ಇದು ತೀನ್ಶದ ಇಲ್ರಿ, ಇದು ಭಾಳ ಅಂದ್ರೆ ದೇಡ್ಶೆ ದೋನ್ಶೆ ಅದ್ರ ಭಾಳ ಐತ್ರಿ ಇದು. ಇಟ್ಟರ ಸಲ ಅಂದ್ರೆ ಅಷ್ಟು ಜಗಳ ತೆಗ್ದಾರ ರೀ. ಮೊಬೈಲ್ ಬಂದು ಕಸ್ಕೊಂಡ್ರು ಅಂದು.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇದೇ ದುಕಾನ್ ನೋಡ್ರಿ, ಒಂದು ಡಬಸ ಟಿಫನ್ ಬಟ್ಲ ಸಲಿಂದು ಜಗಳ ತೆಗ್ದಾರಿ. ಇಲ್ಲಿ ಮೊಬೈಲ್ ತೊಗೊಳಕ್ ಹೊಂಟ ನೋಡ್ರಿ ಮನುಷ್ಯ ನೋಡ್ರಿ.
ಅಲ್ಲಿ ಒಂದು ಸ್ವಲ್ಪ ಗಲಾಟೆ ಐತ್ರಿ ಅವ್ರಿಗೆ ನಮಗೆ ಗಲಾಟೆ ಆಗನ, ಅದು ಟಿಫನ್ ಬಟ್ಲ ಸಲಿಂದು ಗಲಾಟೆ ಐತ್ರಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವೆಲ್ಲರೂ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಬೆಳಗ್ಗೆ ಒಂದು ಏಳು ಗಂಟೆ ಆಗೈತೆ ನೋಡ್ರಿ, ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಅವರು ಎಲ್ಲರೂ ಅವ್ರವ್ರ ಕೆಲಸ ಮಾಡತ್ತಾರ್ರಿ. ರಾಯಣಗ ರಾಧಿಕಾ ಅವರೆಲ್ಲ ಮೈ ತೊಳೆತಾರ್ರಿ ಆಯಿ. ಅವ್ರವ್ರ ಕೆಲಸ ಮೇಲೆ ಅವ್ರೆಲ್ಲ. ನಾವು ಈಗ ಅಡುಗೆ ಮಾಡ್ಬೇಕ್ರಿ. ರಾಯಣ ಒಬ್ಬ ಸ್ಕೂಲಿಗೆ ಹೋಗ್ತಾನಲ್ರಿ, ಅದಕ್ಕೆ ಅವನಿಗೆ ಟಿಫನ್ ಕಟ್ಬೇಕಲ್ರಿ, ಅದಕ್ಕೆ ಅಡುಗೆ ಮಾಡ್ಬೇಕ್ರಿ. ಅಡ್ಗೆ ಒಂದು ಸ್ವಲ್ಪ ಪಾಣೆ ಕೊಟ್ಟನ್ನ, ಆಮೇಲೆ ಒಂದು ಜರ ಶಿರಾ ಮಾಡ್ಬೇಕಲ್ಲತ್ತೀನಿ ರೀ. ಅವ ಛಜ್ಜಕ್ಕೆ ಛಜ್ಜಕ್ಕೆ ಅನ್ನತ್ತಿದ, ಯಾಕಂದ್ರೆ ಛಜ್ಜಕ್ಕೆ ನಮ್ಮ ಮನ್ಯಾಗ ಮಾಡೋ ನಡೀಲಲ್ರಿ, ಅದಕ್ಕೆ ಶಿರಾ ಮಾಡ್ಕೊಡ್ತೀನಿ ರೀ ಅವನಿಗೆ. ಒಂದು ಸ್ವಲ್ಪ ಒಣಗಿ ಅನ್ನ ಮಾಡೀನಿ, ಇವಾಗ ಅನ್ನಕ್ಕೆ ಇಟ್ಟೀನಿ ರೀ, ಒಣಗಿ ಆಗ್ಯದ. ಇವಾಗಿದ್ರೆ ಒಂದು ಸ್ವಲ್ಪ ಅವನಿಗೆ ಶಿವ ಶಿರಾ ಮಾಡ್ತೀನಿ ರೀ. ಇನ್ನೂ ಚಹಾ ಆಗಿಲ್ಲ ರೀ. ನಿಮ್ಮದೆಲ್ಲ ಚಹಾ ಆಗ್ಯದ ಅನ್ಕೋತೀನಿ, ನಮ್ದು ಇನ್ನೂ ಆಗಿಲ್ಲ ರೀ ಚಹಾ. ಎಲ್ಲರೂ ಜಳಕ ಆಗಾನ ಚಹಾ ಮಾಡ್ತೀನಿ. ಬರ್ರಿ, ನಿಮಗೆ ತೋರಿಸ್ತೀನಿ. ನೋಡ್ರಿ ಇಲ್ಲಿ ಇಟ್ಟು ನೋಡ್ರಿ ಅನ್ನಕತ್ತ ಅನ್ನಕ್ಕೆ ಇಟ್ಟಿನಿ. ಆಮೇಲೆ ಇಲ್ಲಿ ನೋಡ್ರಿ ಮುಕುಣಿ ಒಣಗಿ ಮಾಡೀನಿ ಅಷ್ಟೇ, ಒಂದು ಸ್ವಲ್ಪ ಮೀಡಿಯಮ್ದಾಗ ಸಾರು ಮಾಡ್ದಂಗೆ ಮಾಡೀನಿ ರೀ ಮುಕುಣಿ ಒಣಗಿ. ಆಮೇಲೆ ಇಲ್ಲಿ ಕುಕ್ಕರ್ದಾಗ ಅನ್ನಕ್ಕೆ ಇಟ್ಟೀನಿ ರೀ. ಇಲ್ಲಿ ನೋಡ್ರಿ ಇನ್ನೂ ಹಾಲು ಹಂಗೆ ಅದಾವು, ಇನ್ನೂ ಚಹಾ ಮಾಡಿಲ್ಲ. ಆಮೇಲೆ ರವೆ ತಂದಾರ ನೋಡ್ರಿ ಮಾಮ. ಇವಾಗ ರವಾದಿಂದ ಇದು ಮಾಡ್ಬೇಕ್ರಿ, ಶಿರಾ ಮಾಡಬೇಕು. ಅವನಿಗೆ ಒಂದು ಸ್ವಲ್ಪ ಶಿರಾ, ಆಮೇಲೆ ಪಾಣೆ ಕೊಟ್ಟ ಅನ್ನ ಕಟ್ತೀನಿ ರೀ. ಛಜ್ಜಕ್ಕೆ ಅನ್ನತ್ತದಲ್ರಿ, ಅದಕ್ಕೆ ಛಜ್ಜಕ್ಕೆ ಮಾಡೋ ನಡೀಲ್ಲ ಅಂತೇಳಿ ಶಿರಾ ಮಾಡಾಕತ್ತೀನಿ ರೀ. ನೋಡ್ರಿ ಇಲ್ಲಿ ನಿಂತ ನೋಡ್ರಿ ರಾಯಣ. ರಾಯಣ ಜಳಕ ಮಾಡಿ ಹೋಗು, ಲೇಟ್ ಆಗ್ತದ, ಜಳಕ ಮಾಡಿ ಹೋಗು. ಆಯ್ ಬಳಸ್ಕೊಡ್ತಾಳೆ ಹೋಗು, ಬಳಸ್ಕೊಡ್ತಾಳೆ ಹೋಗು. ಹೋದನ್ರಿ ಅವ ಜಳಕ ಮಾಡಕ್ಕೆ. ಇವಾಗ ಈ ಜಸ್ಟ್ ಇನ್ನಾಗ ಇಟ್ಟೀನಿ ರೀ ಅನ್ನಕ್ಕೆ. ಇವಾಗ ಸೀಟಿ ಒಂದು ಎರಡು ಸೀಟಿ ಹೊಡಿತಾನೆ, ತೆಗೆದು ಚಾ ಮಾಡಿ ಆಮೇಲೆ ಒಂದು ಸ್ವಲ್ಪ ಶಿರಾ ಮಾಡ್ತೀನಿ ರೀ. ರೀ ಜಸ್ಟ್ ಇನ್ನಾಗೆ ಅನ್ನ ಆಯಿತು, ಅನ್ನ ಇಳಿಸಿಟ್ಟಿನಿ ರೀ. ನಾ ಒಂದು ಸ್ವಲ್ಪ ಹವಾ ಅದ ರೀ ಒಳಗೆ, ಅದಕ್ಕೆಲ್ಲ ಸೀಟಿ ಹೊಡ್ಯತ್ತದ. ಆಮೇಲೆ ಇಲ್ಲಿ ನೋಡ್ರಿ ಕಡಾಯ್ದಾಗ ರವೆ ಹಾಕೊಂಡು ಇಟ್ಕೊಂಡಿನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಉಳ್ದದ್ರಿ, ಅದೇ ತುಪ್ಪ ಹಾಕೊಂಡು ಹುರ್ಕೋತೀನಿ. ತುಪ್ಪ ಹಾಕೊಂಡು ಹುರ್ಕೊಂಡ್ಕೆರೆ ಮಾಡ್ತೀನಿ ರೀ ಇವಾಗ ಶಿರಾ. ಆಯತ್ತು ಎಲ್ಲರೂ ಜಳಕ ಮಾಡ್ಯಾರಲ್ರಿ, ಅದಕ್ಕೆ ಚಾ ಕಿಟ್ಟಿ ನೋಡ್ರಿ ಇಲ್ಲಿ ಇವಾಗ. ನೋಡ್ರಿ ಅಲ್ಲಿ ಅವರೆಲ್ಲ ಜಳಕ ಮಾಡ್ಯಾರ ಕೂತಾರ್ರಿ, ಅದಕ್ಕೆ ಇವಾಗ ಚಾ ಮಾಡ್ತೀನಿ.
ನೋಡ್ರಿ ಇವಾಗ ರವೆ ಇದು ನೀರು ಕುದಿಯಾಕತ್ತೈತೆ ನೋಡ್ರಿ. ಇವಾಗ ಇದಕ್ಕೆ ಹುರಿದಿಟ್ಕೊಂಡಿದ್ದಲ್ರಿ ರವೆ, ಅದು ಹಾಕೊಳಂಬರ್ರಿ. ನೋಡ್ರಿ ಇಲ್ಲಿ ರವೆ ಹುರಿದಿಟ್ಕೊಂಡಿವಲ್ರಿ, ಅದು ಹಾಕೋತೀನಿ. ಸ್ವಲ್ಪ ಸ್ವಲ್ಪ ಹಾಕಿ ತಿರುಗಾಡ್ಬೇಕ್ರಿ. ಯಾಕಂದ್ರೆ ಜಾಸ್ತಿ ಇದಾಗ್ತದಲ್ರಿ, ಅಂದ್ರೆ ಜಾಸ್ತಿ ರವೆ ಆಯ್ತಂದ್ರೆ ನೀರು ಸ್ವಲ್ಪ ಅದು ಜಾಸ್ತಿ ರವೆ ಆಯ್ತಂದ್ರೆ ಕಚ್ ಕಚ್ ಆಗ್ಬಿಡ್ತದ್ರಿ. ಅದಕ್ಕಲೆ ನೋಡ್ರಿ ಈ ರೀತಿ ತಿರ್ಕೊಳಗತ್ತೀನಿ. ಗಂಟು ಆಗ್ಬಾರ್ದ್ರಿ, ಯಾಕಂದ್ರೆ ಜಾಸ್ತಿ ಒಮ್ಮೆಗೆ ಹಾಕ್ಯಾರೆ ತಿರುವುದೇ ಅಂದ್ರೆ ಗಂಟು ಆಗ್ಬಿಡ್ತೈತ್ರಿ. ಸ್ವಲ್ಪ ಸ್ವಲ್ಪ ಹಾಕೊಂಡೆ ಅಂದ್ರೆ ಗಂಟು ಗಂಟು ಆಗಲ್ರಿ. ಕಲರ್ ಒಂದು ಮಿಸ್ಟೇಕ್ ಐತ್ರಿ, ಕಲರ್ ಇಲ್ಲ, ಅದಕ್ಕಲ್ಲೇ ಕಲರ್ ಹಾಕಲಿಲ್ಲ. ಅದಕ್ಕಲ್ಲೇ ಬಿಳಿ ಶಿರಾ ಮಾಡಿದ್ರಿ ನಾ. ಕಲರ್ ಇದ್ದಿತ್ತಂದ್ರೆ ಚಂದ ಕಾಣ್ತೈತ್ರಿ, ಕಲರ್ ಇಲ್ಲ ಅಂತೇಳಿ ಹಾಕಿಲ್ಲ. ಇದಕ್ಕೆ ಇವಾಗ ತಿರುವಾಡಿನಾದ್ರೂ ಒಂದು ಸ್ವಲ್ಪ ಮ್ಯಾಲೆ ಮುಚ್ಚಂಬ್ರಿ, ಯಾಕಂದ್ರೆ ರವೆ ಎಲ್ಲ ಕಚ್ ಕಚ್ ಇದ್ದಿದ್ದು ಒಂದು ಸ್ವಲ್ಪ ಹವಕ್ಕಾಗಿ ಎಲ್ಲ ಅಂದ್ರೆ ಹವಕ್ಕಾಗಿ ಅಷ್ಟು ಉಮ್ಗೈತದ್ರಿ. ಅದಕ್ಕೆ ಒಂದು ಸ್ವಲ್ಪ ಮ್ಯಾಲೆ ಮುಚ್ಚಿ ಗ್ಯಾಸ್ ಸಣ್ಣ ಇಟ್ಟಿನಿ. ನೋಡ್ರಿ ಇವಾಗ ಶಿರಾ ಉಮ್ಗೈತದ ನೋಡ್ರಿ, ಎಷ್ಟು ಮೆತ್ತಗಾಗ್ಯದ ಅಂಥೇಳಿ ರೆಡಿ ಐತೆ ನೋಡ್ರಿ ಶಿರಾ. ಇವಾಗ ರಾಣಗ ಇಷ್ಟು ರೆಡಿ ಮಾಡಿ ಟಿಫಿನ್ ಕಟ್ಟೋದಿಟ್ಟೆ ಬಾಕಿ ಐತ್ರಿ.
ನೋಡ್ರಿ ಫ್ರೆಂಡ್ಸ, ಡಬ್ಬ ಕಟ್ಲತ್ತಾಳ್ರಿ ರಾಯಾಗ. ಜರ ಶಿರಾ ಅದು ಕಟ್ಲತ್ತಾಳ್ರಿ. ಇದು ಮತ್ತು ಅನ್ನ ಮಾಡಿದ್ರ.
ಹ್ಞೂ
ಈಗ ಇನ್ ಮ್ಯಾಲ ನಾವು ಮೊದಲ ಒಳಗೆ ನಾವು ಮಾಡ್ಲಾರ ಅಟ್ಟೆ ಇನ್ನ ಅಂಕತ್ತ ಇದು ಮಾಡ್ತಿದ್ದಲ್ರಿ. ಈಗ ಮುಂಜೆ ಮುಂಜಾನೆ ಊಟ ರೆಡಿ ಆಗ್ತದೆ ರೀ. ಯಾಕಂದ್ರೆ ಅವ್ನಿಗೆ ಸರಿಯಂದು ಮಾಡೇಬೇಕಲ್ರಿ, ಹಂಗಾಗಿ ಮಾಡಿ ಕಟ್ಲತ್ತದ ರೀ. ನೋಡು ಉಣ್ತಾನಿಲ್ಲ ಅಟ್ಟು
ಇಷ್ಟೇ ಕಟ್ತೀನಿ.
ಅದೈತಿ ನೋಡ್ರಿ. ಈಗ ಕಟ್ಲತ್ತ ನೋಡ್ರಿ. ಇದು ಪಾಣೆ ಕೊಟ್ಟ ನಾವು ಸ್ವಲ್ಪ ಕಟ್ಲತ್ತಾಳ್ರಿ, ಹಾಕ್ಲತ್ತಾಳ ಅಲ್ಲಿ ಡಬ್ಬದಾಗ. ಅವು ಮತ್ತೆ ನಿನ್ನೆ ಖಾಲಿ ತಂದ ನಾವು ಇದು ಒಣಗಿ ವಾಪಸ್ ತಂದ ನಾವು ಜರ ಇದು ಮಾಡು.
ಅನ್ನ ಉಣ್ತಾನ.
ಹ್ಞೂ ಬಿಡು ಸಾಕು, ಭಾಳ ಉಣಂಗಿಲ್ಲ ಉಣಂಗಿಲ್ಲ ಬಿಡು, ಊರ್ದು ಕಟ್ಲಕ್ಕೆ ಹೋಗ್ಬೇಡ. ಯಾಕಂದ್ರೆ ನಿನ್ನೆ ಹೆಚ್ಚು ಮಾಡ್ಯಾನ್ರಿ ಫ್ರೆಂಡ್ಸ್, ಅದಕ್ಕಾಗಿ ಇವತ್ತು ಸ್ವಲ್ಪ ಕಟ್ತೇವೆ ರೀ. ಆಯ್ತು ನೋಡ್ರಿ ರೆಡಿ ಒಂದು ಇದ್ರೊಳಗೆ ಹಾಕ್ಬಿಡು. ಇಲ್ಲಿ ನೋಡ್ರಿ ಇಡ್ಲತ್ತ ನೋಡ್ರಿ, ಅಷ್ಟು ಅವನಿಗೆ ರೆಡಿ ಮಾಡ್ಲತ್ತ. ಇಷ್ಟು ನೀರಿಟ್ಟು ತುಂಬಬೇಕು, ನೀರು ಇಟ್ಟು ತುಂಬ ಕೊಡ್ಬೇಕು. ಆಯ್ತು ನೋಡ್ರಿ.
ಅಲ್ಲಿಯೂ ನೀರು ಕುಡಿತಾರೆ ರೀ. ಅಂದ್ರೆ ಸುಮ್ಮನೆ ಇಲ್ಲಿ ಕೊಟ್ಟು ಕಳ್ಸಿ ಅಂದ್ರೆ ಬಡ್ಡ್ಯಾಗಿರ್ತಾವೆ, ತೊಗೋದಾಗಲ್ಲ ಅವಕ್ಕೆ ರೀ. ಹಂಗಾಗಿ ರೀ. ಆಯ್ತು ನೋಡ್ರಿ, ರೆಡಿ ಆಯ್ತು ನೋಡ್ರಿ. ಒಂದು ಹಾಕಿದ್ದು ಆಯ್ತು ನೋಡ್ರಿ, ಒಂದು ರೆಡಿ. ಬ್ಯಾಗ್ ಬಿಡ್ಡಿ ಅದ ರೀ. ಅವ ಹೊರಗೆ ತಿರ್ಗಾಡಕ್ಕೆ ಹೋಗ್ಯಾನ ರೀ, ತೋರಿಸ್ತೀನಿ ಬರೋನಿಗೆ. ಅಲ್ಲಿ ನೋಡ್ರಿ ಫ್ರೆಂಡ್ಸ, ಅಲ್ಲಿ ಆಡ್ಲತ್ತಾರ ನೋಡ್ರಿ ಹೊಸ ಕೂಡಿ ರಾಧು ಮತ್ತು ರಾಯ ಮತ್ತು ಅವ್ರ ರಾಯಿ ಒಟ್ಟು ಮಂದಿ ಅಲ್ಲೇ ನೋಡ್ರಿ. ಅಲ್ಲಿ ಕಟ್ಟಿಗೆ ಇಡ್ಲತ್ತಾರ ನೋಡ್ರಿ. ಏ ಈ ಕಡೆ ಬರ್ರಿ, ಕಟ್ಟಿಗೆ ಕಡೆ ಬರ್ರಿ. ಬಂದು ನೋಡ್ರಿ ನಮ್ಮ ಇವು ಯಾರು ಫ್ರೆಂಡ್ಸ ಹೊಂಟಿದೆ ನೋಡ್ರಿ. ಇವನಿಗೆ ರಾಯ ಸ್ಕೂಲಿಂದ ರೀ, ಸಾಲಿದು ಬರೋ ಟೈಮಾಗ ಬಸ್ ರೀ, ಅದಕ್ಕೆ ಹೊಂಟಿದೆ ನೋಡ್ರಿ ಫ್ರೆಂಡ್ಸ. ನಡಿ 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 ನೋಡ್ರಿ ಫ್ರೆಂಡ್ಸ, ನಮ್ಮ ರಾಯದು ಹೊಂಟಾರ ನೋಡ್ರಿ, ಕೂತಾರ ಬಸ್ಸಿನ ಸಲಿಂದು. ಅಷ್ಟು ಮಂದಿ ಕೂತಾರ್ರಿ ಹೋಗೋ ಸಲಿಂದು. ಅದಕ್ಕೆ ಹಿಡ್ಕೊಂಡು ನಿಂತಾನ್ರಿ. ಇನ್ನೂ ಬಸ್ ಏನೂ ಬಂದಿಲ್ಲ ರೀ, ಇನ್ನೂ ಬರೋದ ರೀ. ಅದಕ್ಕೆ ಬಂದು ಕೂತೀವ್ರಿ ಇಲ್ಲಿ.
ಇಲ್ಲಿ ನೋಡ್ರಿ, ರಾಯಾಗ ಬಸ್ಸಿಗೆ ಕುಂಡ್ರಿಸಿ ನೋಡ್ರಿ, ಸ್ಕೂಲ್ ಬಸ್ಸಿಗೆ ಕುಂದರ್ಸಿ ಕಳ್ಸಲತ್ತಿ ನೋಡ್ರಿ. ಹೊಂಟದ ನೋಡ್ರಿ ಗಾಡಿ.
ಊಟ ಮಾಡಂಬರ್ರಿ ಫ್ರೆಂಡ್ಸ, ಊಟ ಮಾಡ್ತೇವೆ ನೋಡ್ರಿ. ರಾಯಾಗ ಅವಾಗ ಕಳ್ಸೀನಿ ರೀ, ಕಳಿಸಿ ಊಟ ಮಾಡ್ತೇವೆ ನೋಡ್ರಿ. ನೋಡ್ರಿ ರಚ್ಚು ಊಟ ಮಾಡ್ತಾವ ನೋಡ್ರಿ. ಹಾಯ್ ಬಾಯಿ ಅಟಕ್ಕೆ ಒತ್ತಾರೆ ಅದಕ್ಕೆ.
ಇಲ್ಲ ತುಸುನೇ ಅದ ತುಸು.
ಹಾಂ ಊಟ ಮಾಡತ್ತಾಳ್ರಿ. ನಾನು ಊಟ ಮಾಡತ್ತೀನಿ. ಊಟ ಗೀಟ ಊಟ ಮಾಡಿ ಹೋಗ್ಬೇಕ್ರಿ. ಇದಕ್ಕೆ ಸ್ವಲ್ಪ ಇದಕ್ಕೆ ಹೋಗೋದ್ರಿ. ಅದು ಏನು ರಾಯಂದು ಮೊನ್ನೆಂತು ಡಬಸ್ ಬಾಡ್ಲ ತಂದೇನಿ ರೀ. ಅಲ್ಲ, ಅದು ಡಬಸ್ ಬಾಡ್ಲ ಟಪ್ ಟಿಫನ್ ಟಿಫನ್ ಡಬ್ಬ ತಂದೀನಿ.
ಅದು ವಾಪಸ್ ಮಾಡ್ಬ.
ಅದಕ್ಕೆ ಏನಾಗ್ಯದು ಬರ್ಲಾಗ್ಯದ ರೀ ಅವನಿ.
ಅದು ಬಟ್ಲ ತಂದಾರ್ರಿ, ಜಾಮ್ ಆಗ್ಬಿಟ್ಟದ ಫುಲ್. ತಳಗ ಒಂದ್ ಡಕ ತಳಗ ಮೂರ್ ಖಾನಿ ತಗೊಂಬಂದಾರ. ಮ್ಯಾಲಿಂದು ಉಸ್ತದ್ರಿ, ತಳಗಿಂದು ಉಚ್ಚಲಾಗ್ಯದ್ರಿ. ಅದಕ್ಕಲ್ಲೇ ರಾಣ ಉಚ್ಚಲಕ್ ಬರ್ಲತ್ತೇಳಿ ವಾಪಸ್ ಕೊಟ್ ಬಾತೇಳಿ ಹೇಳತ್ತೀವ್ರಿ.
ಅದಕ್ಕೆ ತೊಗೊಂಬರ್ಬೇಕ್ರಿ. ಅದು ಊಟ ಊಟ ಮಾಡಿಸಿದ್ರೆ ಹೋಗ್ಬೇಕ್ರಿ. ಊಟ ಮಾಡ ಊಟ ಮಾಡಂಬರ್ರಿ ಫ್ರೆಂಡ್ಸ. ಹಾಂ ರೀ ರಚ್ಚು ರೀ,
ನಮ್ ರಚ್ಚುನು ಖಾರ ಉಣ್ಣತಾಳ್ರಿ ಇವಾಗ.
ಊಟ ಮಾಡ್ಲತ್ತೀವಿ ನೋಡ್ರಿ. ಊಟ ಮಾಡ್ದಾಗ ನಾವು ಹೋಗ್ತೀವಿ ನಾವು.
ಸಾಕು ಸಾಕು.
ಹೊಂಟಿ ನೋಡ್ರಿ ಫ್ರೆಂಡ್ಸ. ಸದ್ದ ಊರು ದಾಟ್ಲತ್ತೀನಿ ನೋಡ್ರಿ. ಹೋಗಿ ಬರ್ಬೇಕ್ರಿ. ಹೋಗಿ ತೊಗೊಂಡು ಅಲ್ಲಿ ಮತ್ತೆ ಸಿಗ್ತೀನಿ ರೀ ಫ್ರೆಂಡ್ಸ, ಬರ್ರಿ.
ನೋಡ್ರಿ ಈ ಮಳಿ ಚಲೋ ಇದೆ ನೋಡ್ರಿ ಫ್ರೆಂಡ್ಸ. ಮಳಿ ಎಕಡೆ ಚಾಲೂ ಅದ ನೋಡ್ರಿ, ಸಣ್ಣ ಮಳಿ ಅದ ರೀ. ಆ ಕಡೆ ಈ ಕಡೆ ಮಳಿ ಇಲ್ರಿ. ಈ ಕಡೆ ಮಳಿ ಚಾಲೂ ಅದ ನೋಡ್ರಿ, ಸಣ್ಣದಾಗಿ ಮಳಿ ಅದ ನೋಡ್ರಿ. ನೋಡ್ರಿ ಮಳಿ ಪೂರ ಮಳಿ ಅದ ಫ್ರೆಂಡ್ಸ್ ಇಲ್ಲಿ. ನೋಡ್ರಿ ಮಳಿ ಸಣ್ಣಾಗಿ ಮಳಿ ಅದ ರೀ ಎಕಟ. ಬಂದೆ ನೋಡ್ರಿ ಇಲ್ಲಿ ಸಿಟಿ, ಇಲ್ಲಿ ಮಹಾರಾಷ್ಟ್ರಕ್ಕೆ ಬಂದೆ, ಮಹಾರಾಷ್ಟ್ರ ದುದಿನಿ ಅಂತಾರೆ, ಇಲ್ಲಿ ಬಂದೇವ್ರಿ. ಇಲ್ಲಿ ನೋಡ್ರಿ ಬಂದು ನಿಂತೀನಿ. ಮಳಿ ಏಕಟ್ಟ ಮಳಿ ಹೊಂಟದ ನೋಡ್ರಿ. ಈ ಕಡೆ ಸಣ್ಣಗೆ ಆ ಕಡೆ ಊರ್ ಕಡೆ ಇಲ್ರಿ ಮಳಿ, ಈ ಕಡೆ ಮಳಿ ಅದ ರೀ. ನೋಡ್ರಿ ಇಲ್ಲಿ ಇಲ್ಲೇ ಸ್ವಲ್ಪ ಮೊನ್ನೆ ತೇವು ಮಾಡಿಲ್ರಿ, ಅದಕ್ಕಾಗಿ ಇಲ್ಲೇ ಬಂದಿ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಾನು ಡಬಸ್ ಬಡ್ಲ ತೊಗೊಳಗಿ ಅವ್ರಿಗೆ ಒಂದು ಮಾತು ಅಂದ್ರೆ ನಾನು ಬದಲಾಯಿಸ್ಕೊಡ್ರಿ ಟಿಫನ್ ಬಡ್ಲ ತಂದ್ರೆ ನಾನು ನಾನು ಟಿಫನ್ ಬಡ್ಲ ಬದಲಾಯಿಸ್ಕೊಟ್ರಿ. ಆ ಮೂರು ಕನಿದು ಕೊಟ್ಟರು, ನಾ ಮೂರು ಕನಿದು ಇದಲ್ರಿ, ಮೂರು ಕನಿದೆ ಕೊಟ್ಟರು. ಆಮ್ಯಾಗ ಏನಂದ, ಇಲ್ರಿ ಇದು ಎರಡು ಕನಿದು ಕೊಡ್ರಿ, ಹುಡುಗ ದೊಡ್ಡದಾಗ್ತದ, ವಜ್ಜಿ ಬಿ ಆಗ್ತದೆ ರೀ, ಬರಂಗಿಲ್ಲ ಅಂತಂದ್ರೆ. ಅದು ಡಬಸ್ ಬಡ್ಲ ಹವಾ ಹಿಡ್ದೈತೆ ರೀ. ಮೊನ್ನೆ ಒಯ್ದಿದ್ದು ಈ ಮಂಗಳವಾರ ಒಯ್ದಿದೆ ರೀ. ಮಂಗಳವಾರ ಹೋದ ಬಳಿಕ ಮತ್ತೆ ಹೊಳ್ಳಿ ಇವತ್ತು ಬೇಸ್ತರ ಬಂದೀನಿ ರೀ. ಬೇಸ್ತರ ಬಂದ್ಕೆ ತೊಲಗೆ ಬಂದೀನಿ. ಅದು ಹವಾ ಹಿಡ್ದಕ್ಕೆ ಒಟ್ಟ ಬರ್ಲಾಗಿತ್ತು ರೀ, ಯಾರಿಗೆ ಬರ್ಲಾಗಿತ್ತು ರೀ ಟಿಫನ್ ಬಟ್ಲ ಹವಾ ಹಿಡಿದಕ್ಕೆ ಜಗದ್ರ ಬರ್ಲಾಗಿತ್ತು ರೀ. ಅದಕ್ಕೆ ಹುಡುಗ ಬರ್ಲಂದಕ್ಕೆ ನಾ ಏನು ಮಾಡ್ದೆ, ಮತ್ತೊಂದು ತರಗೆ ಹೊಳ್ಳಿ ಬದಲಾಯಿಸಿ ತೊಗೊಂಬರ್ಬೇಕಂತ ಬಂದಿದ್ದು ರೀ. ಮನ್ಯಾಗ ಹೆಣ್ಮಕ್ಳು ಏನಂದರು, ಎರಡು ಎರಡು ಕನಿ ತೊಗೊಂಬತ್ತಂದ್ರು ನನಗೆ. ಎರಡು ಕನಿ ತೊಗೊಂಬ ಹೋಗಿ ಅಲ್ಲಿ ಹೋಗಿ ಕೇಳತನ ಏನಂದ್ರೆ ಗೊತ್ತದ ರೀ, ಇದು ಫಸ್ಟ್ ವಿಡಿಯೋ ಜಗಳ ಆದ ಬಳಿಕ ಮಾಡಿ ಕೊಂಡಿದ್ರು ವಿಡಿಯೋದು. ಇದು ಟಿಫನ್ ಬಟ್ಲ ಮೂರು ಕನಿದೆ ಕೊಡ್ತೀನಿ ಅಂತಂದರು, ಬದಲಾಯಿಸಿ ಕೊಡ್ತೀನಿ ಅಂದರು. ನಾ ಅಂದವರಿಗೆ ಎರಡು ಕನಿದು ಕೊಡ್ರಿ ಅಂತಂದು. ಅವ್ರಿಗೆ ಏನಾಗ್ಯದ ಗೊತ್ತದ ರೀ, ರೊಕ್ಕ ಹ್ಯಾಂಗೆ ಕೊಡ್ಬೇಕು ಇವ್ರಿಗೆ ಅಂದ್ರೆ ತೀನ್ಶೆ ರೂಪಾಯಿ ತೊಂದರೆ ಒಂದು ಟಿಫನ್ ಬಡ್ಲಕ್ಕ. ಇದು ಎಟ್ರದ ಗೊತ್ತಿಲ್ಲ ರೀ, ದೋನ್ಶೆ ಅದನು ದೀಡ್ಶೆ ಅದು ಗೊತ್ತಿಲ್ಲ ರೀ. ಇವ್ರು ತೊಗೋದು ದೇಡ್ ತೀನ್ಶೆ ತೊಂದಾರ ರೀ. ಹಾಂ, ಅದಕ್ಕೆ ನಾ ಏನಂದ ಅವರಿಗೆ ಎರಡು ಕನಿದು ಕೊಡ್ರಿ, ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ತೊಗೊಳಕ್ಕ, ಅಂದ್ರೆ ಎರಡು ಕನಿದು ಕೊಡ್ರಿ, ಹುಡುಗಗೆ ಹಗುರ ಆತ, ಒಯ್ಲಿಕ್ಕೆ ಅನುಕೂಲ ಆಗ್ತದ, ಶಾಲಿಗೆ ಹೋಗ್ಲಿಕ್ಕೆ ತಂದಿದ್ರು ನಾನು. ನಾನು ಏ ಎಲ್ಲ ಕೊಡಲ್ಲ, ಅದು ನಾಲ್ಕು ಮೂರು ಡಬ್ಬಿ ಕ ಕೆದಿರ್ದು ತೊಗೊಂಡ್ರು ನನಗೆ. ಮೂರು ಕನಿದು ತೊಗೋ ಮತ್ತು ಎರಡು ಕನಿದು ರೊಕ್ಕ ಕೊಟ್ಟು ಹೋಗಂದ್ರಿ. ಅಂದ್ರೆ ಅದು ಭೀ ತೀನ್ಶೆ ಅಲ್ಲೇ ರೀ, ಈ ಎರಡು ಕನಿದು ರೊಕ್ಕ ನೂರ ಚಾಳಿಸ್ ಇಪ್ ನೂರ ಇಪ್ಪತ್ತು ಗೊತ್ತಿಲ್ಲ ರೀ.
ಅದ್ರ ರೊಕ್ಕ ಕೊಡು ಅಂದ್ರೆ ನನಗೆ. ಹಾಂ, ಅಲ್ಲ ನಾವು ಏನು ಹೇಳ್ತೇವೆ ರೀ, ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ತೊಗೊಳಕಲ್ಲ ಇವರು. ಜಗಳ ತೆಗಿಬೇಕಾದ್ರೆ ನಮ್ಗೆ ನನ್ನ ಕೂಡ ಭಾಳ ಜಗಳ ತೆಗೆದ್ರಿ. ನಾವು ಕೊಡಲ್ಲ, ಏನು ಮಾಡ್ತೀಯ ಹಂಗೆ ಹಿಂಗೆ ಅಂತಂದ್ರೆ. ಅದಕ್ಕೆ ನಾನು ವಿಡಿಯೋ ಮಾಡ್ಕೊಂಡು ನಾನು ನಾವು ದಿನನಿತ್ಯ ಏನು ಕೆಲಸ ಮಾಡ್ತೇವಲ್ಲ ರೀ, ನಾವು ನಾವು ಎಲ್ಲಿ ಹೋಗ್ತೇವೆ ಎಲ್ಲಿ ಬರ್ತೇವೆ ನಾವು ಶೇರ್ ಮಾಡ್ಬೇಕಲ್ಲ ರೀ ನಿಮಗೆ. ಹಾಗಾಗಿ ಈ ಥರ ಜಗಳ ತೆಗೆದ್ರಿ. ಜಗಳ ತೆಗಿಯೋಣಂದ ಆಯ್ತು ತಗೋರಿ ಅಂದ್ ನಾನು. ಯಾಕಂದ್ರೆ ಒಬ್ರು ಹೊಟ್ಟೆ ಮೇಲೆ ಹೊಡಿಬ್ಯಾಡ್ರಿ. ಯಾಕಂದ್ರೆ ಈಗ ಎರಡು ಕಣ್ಣಿಗೆ ಕೊಟ್ಟರೆ ರೊಕ್ಕ ತೊಂದೇ ತೋ ತೊಗೋತೀರಲ್ಲ ನೀವು ಅಲ್ರಿ ಫ್ರೆಂಡ್ಸ. ಎರಡು ಕಣ್ಣಿಗೆ ಕೊಟ್ಟರು ಭೀ ಅವ್ರು ರೊಕ್ಕ ತೊಂದೇ ತೊಗೋತಾರೆ. ಏನು ಪುಕ್ಸಟ್ಟೆ ಕೊಡ್ತಾರೆ ಎರಡು ಕಣ್ಣಿದ್ದು ಭೀ ಅದ್ರ ಭೀ ಆದ್ರೆ ಎರಡು ಕಣ್ಣಿದು ಎಟ್ಟು ರೊಕ್ಕ ಮುರ್ಕೊಂಡ್ಕೆ ಹೊಳ್ಳಿ ರೊಕ್ಕ ಕೊಡ್ಬೇಕಾಯ್ತು ನಮಗೆ. ಹಾಂ, ಫಸ್ಟಿಗೆ ಕುಡಾಳಿಗೆ ಓಡಾಡಿ ಕೊಡ್ತಾರೆ. ಈಗ ದೊಡ್ಡದು ಕೊಡಲಿ ಸಣ್ಣದು ಕೊಡಲಿ, ಈಗ ದೊಡ್ಡದು ಕೊಟ್ರೆ ದೊಡ್ಡ ತೊಂದು ಹೋಗೋದತ್ತೆ ನಮ್ಗೆ. ದೊಡ್ಡದು ಒಂದು ಸಾವಿರ ಕೊಡ್ತಾರೆ, ಎರಡು ಸಾವಿರ ಕೊಡ್ತಾರೆ, ಅದು ತೊಗೊಂಬರೋದತ್ತ ನಮ್ಗೆ. ಹಾಳು ಕೊಡ್ತಾರೇನು ಇವ್ರು ನಮ್ಗೆ? ಹಾಂ, ಅಟ್ಟು ಮನುಷ್ಯನ ಬಲ್ಲಿ ಜರ ವಿಶ್ವಾಸ ಇದು ಇರ್ಬೇಕು ರೀ ಅಲ್ರಿ ಫ್ರೆಂಡ್ಸ. ಈ ಮನುಷ್ಯ ನೋಡ್ರಿ, ಇವನು ಜಗಳ ತೆಗ್ದಾನ ರೀ. ಆಮೇಲೆ ಇವು ಏನು ಮಾಡ್ತಾನಂತ ಅನ್ಕೆ ಹಿಂಗೆ ಹಿಂಗೆ ಎರಡು ಕ ಬಟ್ ತೋರ್ಸಿದ್ರು. ಅಂದ್ರೆ ಅಲ್ಲೇ ಸೋಕ್ ಕೊಟ್ಟರು. ಅದಕ್ಕೆ ಹಿಂದ್ಗಡೆಗೆ ಈ
ಇವರೇ ನೋಡ್ರಿ ದುಕಾನ್ ಮಾಲಕರು. ಇವರೇ ನಮ್ಮ ಕೂಡ ಜಾಸ್ತಿ ಜಾಗ ತೆಗೆದರು. ಇವರೇ ದುಕಾನ್ ಮಾಲಕರು. ಸಿ ಸಿ ಕ್ಯಾಮ್ರಾ ಅದ ತಂದ್ರು ಇರ್ಲಕ್ಕಂದ್ರೆ ನಾನು ಇರನ್ ಏನು ಮಾಡೋರು ಅವ್ರು ನಮಗೆ ಇರ್ಲಕ್ಕಂದ.
ಇದೆಲ್ಲ ಐತ್ರಿ ಫ್ರೆಂಡ್ಸ. ಜಗಳ ಭೀ ಆಗಿ ಬಳಕ ವಿಡಿಯೋ ಮಾಡ್ಕೊಂಡಿರೋದು. ದಯವಿಟ್ಟು ಹಂಗೆ ಮಾಡೋಕೆ ದುಕಾನ್ದವರು ಫ್ರ ಇಟ್ಟೆ ಕೇಳ್ಕೋದು. ಯಾಕಂದ್ರೆ ಮನುಷ್ಯನ ಬಲ್ಲಿ ಏನಿರ್ತದೆ ಗೊತ್ತ ರೀ, ವಿಶ್ವಾಸ ಕೊಟ್ಟು ಬಂದಿರ್ತಾರೆ ರೀ, ಹಂಗೆ ಮೋಸ ಮಾಡ್ಬಾರ್ದು ರೀ. ರೊಕ್ಕ ಎಟ್ಟು ಬಂದಿದೆ ಅಟ್ಟು ತೊಗೊಂಡು ಮುರ್ಕೊಂಡು ಕುಳ್ಳಗೆ ಬರ್ತಾರೆ. ಇಲ್ಲಿ ನೋಡ್ರಿ ಮನುಷ್ಯ ಬಂದು ನೋಡ್ರಿ, ನಮ್ಮ ಮೊಬೈಲ್ ಕಸ್ಕೊಲ್ಕ ಮೊಬೈಲ್ ಕಸ್ಕೊಂಡ್ರಿ ಅಂದ್ರು ನೋಡ್ರಿ, ಕಸ್ಕೊಂಡ್ರು.
ಹೊಂಟಿ ನೋಡ್ರಿ ಫ್ರೆಂಡ್ಸ್ ಸದ್ದ ತೊಗೊಂಡು ಹೊಂಟೀನಿ. ಅಲ್ಲಿ ಒಂದು ಸ್ವಲ್ಪ ಗಲಾಟೆ ಐತ್ರಿ. ಅವ್ರಿಗೆ ನಮಗೆ ಗಲಾಟೆ ಆಗನ ಅದು ಟಿಫನ್ ಬಟ್ಲ ಸಲಿಂದು ಗಲಾಟೆ ಐತ್ರಿ.
ಹೊಂಟಿ ನೋಡ್ರಿ ಫ್ರೆಂಡ್ಸ ಸದ್ದ. ಯಾಕಂದ್ರೆ ಟಿಫನ್ ಬಟ್ಲ ಮೂರು ಖನಿದು ಕೊಟ್ರು ನನಗೆ, ಎರಡು ಖನಿದು ಕೊಡ್ಲಿಲ್ಲ ರೀ. ಎರಡು ಖನಿ ಬೇಕಾಗಿತ್ತು ಹುಡುಗಗೆ, ಎರಡು ಖನಿ ಕೊಟ್ಟಿಲ್ಲ ರೀ. ಅದಾಗನ ಮೂರು ಖನಿದು ಕೊಟ್ರು ನನಗೆ, ಮತ್ತೆ ರಿಪೀಟ್ ಮೂರು ಖನಿದು ಕೊಟ್ರಿ. ಅದು ಆಗಿದ್ದು ದುದಿನ್ಯಾಗ ಫ್ರೆಂಡ್ಸ, ದುದಿನ್ಯಾಗ ಆಗಿದ್ದು ಮಹಾರಾಷ್ಟ್ರನಾಗ ರೀ ಇದು. ಇಷ್ಟೆಲ್ಲ ಆಯ್ತು ನೋಡ್ರಿ ಫ್ರೆಂಡ್ಸ. ಇನ್ನಾಗ ಜಸ್ಟ್ ಇನ್ನಾಗ ಬಂದೇನಿ ರೀ. ಅದಾದಮೇಲೆ ಇನ್ನ ಬಂದು ಜಸ್ಟ್ ಇನ್ನಾಗ ಬಂದು ಇಲ್ಲೇ ಕೂತೀನಿ ನೋಡ್ರಿ. ಇದೇ ನೋಡ್ರಿ ಖಾನಿ ಬಟ್ಲ.
ನೋಡ್ರಿ ಖಾನಿ ಬಟ್ಲ ಕಾಲಾಗ ಎಷ್ಟು ಜಗಳ ಮಾಡ್ಯಾರ ಅಂತೇಳಿ.
ನಾನು ಎರಡು ಖಾನಿ ಕೊಡು ಅಂದಿದ್ರು ರೀ ನೀ ಹೇಳ್ದಂಗೆ. ಅದಕ್ಕೆ ಎರಡು ಖಾನಿ ಕೊಡೋಣ ಅವರು ಮತ್ತೆ ಹೊಳ್ಳಿ ಬದಲಾಯಿಸಿ ಕೊಟ್ಟಾರಿ.
ನಾ ಹೇಳಿದ್ರಿ ಇವ್ರಿಗೆ ಮೂರು ಖಾನಿ ತೊಗೊಂಬರ್ನ, ಅದು ಮೂರು ಖಾನಿದ ಇರ್ಲಿ ಅಂದಿದ್ದೇವ್ರಿ. ಅಂದ್ರ ಬಿ ಅದು ಒಂದು ಸ್ವಲ್ಪ ಜಾಮ್ ಆಗಿತ್ತು. ಮತ್ತು ಆಮೇಲೆ ಸಣ್ಣ ಇದು ಭಾಳ ದೊಡ್ಡ ಕಾಣನ ಸಣ್ಣ ತೊಗೊಂಬರ್ರಿ, ಭಾಳ ದೊಡ್ಡದಾಗ್ತದ, ಎರಡೇ ಖಾನಿ ತೊಗೊಂಬರ್ರಿ, ಸಣ್ಣದ ಅವ ಎಷ್ಟು ಅದನ, ಇದು ದೊಡ್ಡವ್ರಿಗೆ ಕಟ್ಟದ ಸಣ್ಣವ್ರಿಗೆ ಕಟ್ತೇವನ್ನ ಆಯ್ತು ತಗೋ ಅಂತೇಳಿ ಅದು ಜಾಮ್ನ ಆಗಿತ್ತು ಅಂತೇಳಿ ವಾಪಸ್ ಒಯ್ದಾರ. ವಾಪಸ್ ಒಯ್ಯಾನ ಅವರು ಹೊಳ್ಳಿ ಇದೇ ಬಟ್ಲ ಕೊಟ್ಟಾರ್ರಿ, ಇಂಥದೇ ಸೇಮ್ ಅದೇ ಟೈಪೇ ಇದೇ
ಅವರು ಇಲ್ಲ ಇದು ಇದು ತೊಗೊಂದಕ್ಕೆ ಅಂದ್ರೆ ಅದು ಏನು ಮೊದಲಿಂದ ಇದು ಮತ್ತೆ ಬದಲಾಯಿಸಿ ತೊಗೊಂಬಂದೇನಿ ರೀ.
ಅದೇ ಸೇಮೇ ರೀ, ಬದ್ಲಾಸಿ ಇದೇ ಕೊಟ್ಟಾರ್ರಿ.
ನಮ್ಗೆ ಎರಡು ಖಾನಿ ಬೇಕಾಗಿತ್ತು ಹುಡು ರಾಯಾಗ ಹುಡು ಎರಡು ಖಾನಿ ಬೇಕಾಗಿತ್ತು ವಜ್ಜೆ ಆತಂತೆ ಇದು ಮಾಡಿದ. ಅವರು ಕುಬಿ ಜಗಳ ತೆಗ್ದ್ರ ನಮ್ಮ ಕೂಡ. ಅದಕ್ಕಲ್ಲೇ ನಾನು ಫಸ್ಟಿಗೆ ಕುಳಾಳಿ ಏನು ಮಾಡ್ತಾರೆ ರೀ, ಯಾವ್ದು ಬೇಕು ಯಾವ್ದಿಲ್ಲ ಅಂತ ಎಲ್ಲ ಕೇಳ್ತಾರೆ ರೀ. ನಾವು ಒಂದು ಮಾತು ಏನಂದ ಫಸ್ಟ್ ಹೋಗೋಣ ಏನಂದ, ಬದಲಾಯಿಸಿ ಕೊಡ್ರೆ ತಂದಿದ್ರು ನಾನು. ಅನನ ಅವ್ರು ಅದೇ ಮಾತು ಹಿಡ್ಕೊಂಡು ನಿಂತರ, ಇಲ್ಲ ಬದಲಾಯಿಸಿ ಕೊಡು ಅಂದಿರಲ್ಲ ಅನ್ಕೆ. ಮತ್ತು ಹಂಗಿದ್ರೆ ಫಸ್ಟಿಗೆ ಭೀ ನಾವು ಒಂದೇ ಮಾತು ಅಂದ್ಬಳಕ ಇಡ್ಬೇಕು ಕೊಡ್ಬೇಕು ಕೊಡ್ಬೇಕತ್ತಲ್ರಿ ಫ್ರೆಂಡ್ಸ. ಪುಕ್ಸಟ್ಟೆ ಫಸ್ಟಿಗೆ ಕೊಡೋಳಿಗೆ ಏನತ್ತ ಇದು ಬೇಕೇನೋ ಅದು ಬೇಕತ್ತಾರೆ. ಈಗ ದೊಡ್ಡದು ಆಚೆನಾಗ ದೊಡ್ಡದು ಕೊಟ್ರಂದ್ರೆ ಫಸ್ಟಿಗೆ ಕೊಡೋಳಿಗೆ ನಾವು ಎರಡು ಸಾವಿರ ಒಂದು ಸಾವಿರದ್ದು ಮೂರು ಸಾವಿರದ ಇದ್ದಿತ್ತಂದ್ರೆ ಕೊಟ್ರೆ ತುಂಬ ತೊಗೊಂಬಂದ್ರೆ ಕೊಡ್ತಾರೇನ್ರಿ ಅವರು? ಹಾಂ, ಕೊಡಂಗಿಲ್ಲ ಹಂಗೆ. ಏನೋ ರೊಕ್ಕ ಕೊಡು ಅಂತಾರೆ ಮ್ಯಾಲ. ಅದಕ್ಕೆ ಒಂದು ಮಾತಿಗೆ ಹಿಡಪ್ಪ ಹಿಡ್ಕೊಂಪಲ್ ತಿಂದು ಫಸ್ಟಿಗೆ ಕೊಡೋಳಿ ಯಾನಲ್ಲ, ಈಗ ರೊಕ್ಕ ಅವ್ರ ಬಲ್ಲಿ ಉಳಿದು ಬಳಕ ಹಾಂ ಈ ಥರ ಮಾತಾಡ್ತಾರೆ ರೀ. ರೊಕ್ಕ ಕೊಡ್ಲಿಲ್ಲ ರೀ, ಅಲ್ಲೇ ಮ ತೊಗೊಂಡ್ರು ರೊಕ್ಕನ ತೊಗೊಂಡ್ರು, ಅದೇ ಬದಲಾಯಿಸಿ ಕೊಟ್ಟರು. ಇದು ತೀನ್ಶದ ರೀ ಫ್ರೆಂಡ್ಸ, ಕಮೆಂಟ್ನಾಗ ತಿಳಿಸ್ರಿ ನನಗೆ. ಇದು ತೀನ್ಶದ ಇಲ್ರಿ, ಇದು ಭಾಳ ಅಂದ್ರೆ ದೇಡ್ಶೆ ದೋನ್ಶೆ ಆದ್ರೆ ಭಾಳ ಐತ್ರಿ ಇದು.
ಸಂತ್ಯಾಗಾದ್ರ ದೀಡ್ಸೆ ದೋನ್ಶೆ ರೂಪಾಯಿನೇ ಅದ್ರಿ ಇದು. ದುಕಾನ್ದಾಗ ತುಟ್ಟಿ ಕೊಟ್ಟಾರ್ರಿ.
ದುಕಾನ್ದಾಗ ಇರಲ್ಲ ಬಿಡು. ನಾ ಅಂದಿನವರಿಗೆ ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಆಗಲ್ಲ ತೊಗೊಲ್ಕ, ಆದ್ರೆ ನನಗೆ ಎರಡು ಕನಿದು ಬೇಕು, ಹೊಳ್ಳಿ ಎಷ್ಟು ಬರ್ತದೆ ಅದು ಮುಂದಿನ ರೊ ಹಿಂದಿನ ರೊಕ್ಕ ಕೊಡತ್ತಂದು ನಾನು. ಅಣ್ಣ ಇಲ್ಲ, ಅವ್ರು ರೊಕ್ಕನೂ ಕೊಡಂಗಿಲ್ಲ, ಇದೇ ತೊಗೊಂಡು ಹೋಗತ್ತೆ, ಇದೇ ತೊಗೊಂಡು ಹೋಗ್ರಿ, ತೊಗೊಲಿಲ್ಲ ಅಂದ್ರೆ ಎರಡು ಕಣಿ ಕೊಡಂಗಿಲ್ಲ, ಎರಡು ಕಣಿದು ಮತ್ತೆ ನೀವು ರೊಕ್ಕ ಕೊಡ್ಬೇಕಾತ ತಂದರು. ಹಂಗಂದ್ರೆ ಹೆಂಗೆ ರೀ ಫ್ರೆಂಡ್ಸ, ಈ ಥರ ಮಂದಿ ಇರ್ತಾರೆ ರೀ, ಇರ್ಲಕ್ಕ ರೀ. ನಮಗೇನು ಇದು ಆಗಂಗಿಲ್ಲ, ಅವೇನು ತೀಸ್ ಮುನ್ನೂರು ರೂಪಾಯಿ ತೊಗೊಂಡು ನಮಗೇನು ಇದು ಆಗಂಗಿಲ್ಲ. ಆದ್ರೆ ನೋಡ್ಕೋಬೇಕು ರೀ, ಈಗ ಮನುಷ್ಯ ಅವರು ಬಲ್ಲಿ ಹೋಗ್ತೀವಿ ಅಂದ ಬಳಿಕ ನೋಡ್ಕೋಬೇಕು ರೀ. ಅಂದ್ರೆ ಭೀ ಇರ್ಲಿ ರೀ, ನಾವೇನು ತಿಳ್ಕೊಂಗಿಲ್ಲ. ಇಲ್ಲಿ ಇದು ಆಗಿದ್ದು ದುಧನ್ಯಾಗ ರೀ. ಇಟ್ಟರ ಸಲ ಅಂದ್ರೆ ಅಷ್ಟು ಜಾಗ ತೆಗ್ದಾರ ರೀ. ಮೊಬೈಲ್ ಬಂದು ಕಸ್ಕೊಂಡ್ರಂದು ಮೊಬೈಲ್ ಕಸ್ಕೊನ ಮತ್ತು ಹೊಳ್ಳಿ ಇಟ್ಕೋತಂದ್ರೆ ನಾನು ಸಿ ಸಿ ಕ್ಯಾಮ್ರದ ನಾವು ಭೀ ಮಾಡ್ಕೊಂಡೇವು ವಿಡಿಯೋ ಅಂದ. ಆಯ್ತು ಮಾಡ್ಕೋರಿ ಅಂದ ನಾ, ಮಾಡ್ಕೋರಿ ವಿಡಿಯೋ ತಂದೆ ನಾನು. ಏನು ಯಾರಿಗೇನು ಇದು ಮಾಡಿ ಇಟ್ಟು ಮೂರು ಮುನ್ನೂರು ರೂಪಾಯಿ ತೊಗೋತಾರ, ಮತ್ತು ಎರಡು ಕಣಿ ಕೊಡು ಅಂದ್ರೆ ಹೊಳ್ಳಿ ರೊಕ್ಕ ಹ್ಯಾಂಗೆ ಕೊಡ್ಬೇಕಂತ ಇವ್ರಿಗೆ ಅಲ್ಲೇ ಮುಡ್ಸ್ಕೊಂಡ್ ಕುಂದಿರ್ತಾರೆ ರೀ. ಮಾಡೋದು ಹೆಂಗೆ ರೀ? ಅದಕ್ಕೆ ನಾವೇನಂತೇವೆ, ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ತೊಗೊಳಕ ತೊಂದಕ್ಕೆ ಎರಡು ಕಣಿ ಕೊಟ್ರೆ ಬರ್ತಾ ಬರಬರತ್ತಿತ್ತು. ಎರಡು ಕಣಿ ಕೊಟ್ಟಿಲ್ಲ ಏನಿಲ್ಲ, ಏನು ಸುಳ್ಕಿ ಬಿಟ್ಟಿದ್ದೇನೆ. ಮತ್ತು ಅವರು ದುಕಾನವ್ರು ನೋಡಿದ್ರೆ ನೋಡಲಕ್ಕ ನಮಗೇನು ಇದು ಆಗಂಗಿಲ್ಲ. ಯಾಕಂದ್ರೆ ನಡೆದೇ ಬಿಟ್ಟಿದ್ದೆವು ನಾವು, ದಿನನಿತ್ಯ ಏನು ಮಾಡ್ತೇವೆ ಕೆಲಸ ಏನಿಲ್ಲ ಮಾಡಿ ಇಷ್ಟೇ ಬಿಟ್ಟಿದ್ದೇವೆ. ಅದಕ್ಕೆ ಸಿ ಸಿ ಕ್ಯಾಮ್ರಾ ಅಂತಂದ್ರೆ ಇರ್ಲಕ್ಕ. ಆದ್ರೆ ಇಷ್ಟೇ ನೋಡಿರಿ ಫ್ರೆಂಡ್ಸ, ಯಾರಿಗಾರಿ ಮೋಸ ಮಾಡ್ಬಾರ್ದು ರೀ. ಹೊಳ್ಳಿ ರೊಕ್ಕ ಬರ್ತಂದ್ರೆ ಕೊಡ್ಬೇಕು ರೀ. ನಾವು ಎರಡು ಕಣಿ ತೊಗೊಲಿ ಎಷ್ಟೇ ತೊಗೊಲಿ ಅದು ಮುನ್ನೂರು ರೂಪಾಯಿ ತಲ್ರಿ. ಎರಡು ಕಣಿ ಇತ್ತಂದ್ರೆ ಎಷ್ಟು ಒಂದುನೂರ ನಲ್ವತ್ತು ದೇಡ್ಶೆ ಇತ್ತಂದ್ರೆ ತೊಗೊಂಕೆ ವಾಪಸ್ ನಮ್ಗೆ ರೊಕ್ಕ ಕೊಡಬೇಕಿತ್ತಲ್ಲ. ಹಾಂ, ಅದು ಬಂದು ಪುಕ್ಸಟ್ ತೊಗೋತಾರೆ ಅವರು, ತೊಗೊಂಗಿಲ್ಲ. ಅದು ಪುಕ್ಸಟ್ಟೆ ನಮಗೇನು ಕೊಡಂಗಿಲ್ಲ. ಅದಕ್ಕೆ ರೊಕ್ಕ ಏನೇ ಇರಲಿ ಅದು ಹೊಳ್ಳಿ ಕೊಡಬೇಕಿತ್ತು, ಕೊಟ್ಟಿಲ್ಲ ಅವರು ಫ್ರೆಂಡ್ಸ. ಇರಲ್ರಿ, ಏನು ನಮಗೇನು ಅದರಿಂದ ಏನೂ ಬರಂಗಿಲ್ಲ.
ಈಗ ಆಗ್ಯದ ಹೋಗ್ಯದ ಇರ್ಲಾಕ್ರಿ. ಇದೇ ಡಬ್ಬ ಇಟ್ಕೊಂಡಿವಿ ಈಗ. ಅಂದ್ರ ಬಿ ಡಬ್ಬ ಕಟ್ಲಾಕ ಬರಲ್ರಿ ರಾಯಣಗ, ಎಷ್ಟು ದೊಡ್ಡದದ ರೀ ಇದು ಡಬ್ಬ. ಇಷ್ಟ್ರದಾಗ ದೊಡ್ಡವ್ರಿಗೆ ಊಟ ಕಟ್ತೇವ್ರಿ ಅಂತ ಡಬ್ಬ ಇದು.
ಮತ್ತು ಇದು ಇಷ್ಟು ಮಾಡ್ಯಾರ ನೋಡಿರಿ ಫ್ರೆಂಡ್ಸ, ಇರಲ್ರಿ. ಇಲ್ಲಿಗೆ ಅವ್ರಿಗೇನು ಕೇಳ್ಕೊದೇನು ಮೋಸ ಮಾಡೋರಿಗೆ ಏನು ಅಲ್ಲಿಗೆ ಬರಲ್ಲ. ಇರಲ್ರಿ ಫ್ರೆಂಡ್ಸ, ಮಾಡ್ಯಾರ ನಾವು ನಾವೇ ಹೋಗಿದ್ದೇವೆ ಅಲ್ರಿ ಅಲ್ಲಿ ಹೋಗೋಣ ಹಂಗೆ ಮಾ ಇದು ಮಾಡಿದ್ರು ರೊಕ್ಕ ಅವ್ರ ಬಲ್ಲಿ ನಾವು ನಮ್ಮ ರೊಕ್ಕ ಉಳ್ದಾವಲ್ರಿ. ಅದಕ್ಕೆ ಆ ರೊಕ್ಕದ ಪ್ರಕಾರ ಅವರು ಮಾತಾಡ್ಯಾರ. ರೊಕ್ಕ ಉಳ್ದಿತ್ತಿಲ್ಲ, ರೊಕ್ಕನೇ ಇದ್ದಿತ್ತಿಲ್ಲ ಅಂದ್ರೆ ಅವ್ರು ಯಾಕೆ ಮಾತಾಡಿದ್ರು ನಮ್ಗೆ? ಇರಲ್ರಿ. ರ ಮೊಬೈಲ್ ಭೀ ಕಸ್ಕೊಂಡ್ರು, ಮತ್ತು ಮೊಬೈಲ್ ಕೊಟ್ರು ನಮ್ಗೆ.
ತೊಗೊಂಡ್ಕೆ ಬಂದೇನಿ ನಾನು. ಅದಕ್ಕೆ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ ರೀ ಫ್ರೆಂಡ್ಸ. ಮತ್ತು ಮುಂದಿನ ವಿಡಿಯೋ ಸಿಗ್ತೇವೆ ರೀ. ಎಲ್ಲರಿಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ. ಎಲ್ಲರಿಗೆ ನಮಸ್ಕಾರ ರೀ, ಎಲ್ಲರಿಗೆ ಬಾಯ್.
ಎಲ್ಲರಿಗೂ ನಮಸ್ಕಾರ ರೀ, ಎಲ್ಲರಿಗೂ ಬಾಯ್.